ಸಕ್ಕರೆ ಬ್ಯಾಡ್ರಿ, ಬೆಲ್ಲ ಬ್ಯಾಡ್ರಿ, ಯಾವುದೇ ಪಾಕ ಗೀಕ ಮಾಡೋದನ್ನ ಬ್ಯಾಡ್ರಿ. ಒಲೆ ಹಚ್ಚಲಾರ್ದೇನೆ ಮಸ್ತ್ ಮಸ್ತಾಗಿ ಹೆಲ್ದಿ ಹೆಲ್ದಿ ಉಂಡೆ ಮಾಡೋದು ತೋರಿಸ್ತೀನಂತ ಬರ್ರಿ. ಮಾಡೋದಂತೂ ಭಾಳ ಅಂದ್ರೆ ಭಾಳ ಸರಳ ಅದ ರೀ. ನಡೀರಿ ಮತ್ತು ನಾ ಹೆಂಗೆ ಈ ಹೆಲ್ದಿ ಉಂಡೆ ಮಾಡೀನಂತ ನೋಡ್ಕೊಂಬರಮ್ರಿ. ಈ ಉಂಡೆ ಮಾಡ್ಲಕ್ಕ ನಾ ಇಲ್ಲಿ ಏನು ಮಾಡೀನಿ, ಒಂದು ಬಟ್ಟಲು ಇಲ್ಲಿ ಒಣ ಕೊಬ್ಬರಿ ಹಿಂಗೆ ಹೋಳಿ ತೊಗೊಂಡೀನಿ ರೀ, ತೆಳ್ಳಗೆ ಪೀಸ್ಗಳು ಮಾಡಿ ಇಟ್ಕೊಂಡೀನಿ ರೀ. ಒಂದು ಪೂರ್ತಿ ಇಲ್ಲಿ ಒಣಗಿದ್ದು ತೆಂಗಿನಕಾಯಿ ಅದ ರೀ. ಈಗ ಒಂದು ಮಿಕ್ಸಿ ಜಾರ್ನಾಗ ಹಾಕೀನಿ ರೀ. ಅದ್ರಾಗ ಒಂದು ಈಸೆ ಏನು ಮಾಡ್ತೀನಿ ರೀ ನಾ ಇಲ್ಲಿ ಬಾದಾಮಿ ಮತ್ತು ಇಲ್ಲಿ ಕಾಜು ರೀ, ಅದೇ ರೀ ಗೋಡಂಬಿಗೆ ಸ್ವಲ್ಪ ಕುಟ್ಟಿ ಹಾಕ್ಲತ್ತೀನಿ ರೀ. ಚಲೋ ಗ್ರೈಂಡ್ ಆಗ್ಲಂತ ಹಿಂಗೆ ಮಾಡೀನಿ ರೀ. ಮತ್ತು ಇಲ್ಲಿ ನೋಡ್ರಿ ನಾ ಏನು ಮಾಡೀನಿ ರೀ, ಕುಂಬಳಕಾಯಿ ಬೀಜ ಮತ್ತು ಹಾಗೆ ಇಲ್ಲಿ ಖರ್ಬೂಜ ಬೀಜ ತೊಗೊಂಡೀನಿ ರೀ. ಮೆಲನ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್ ಅಂತಾರಲ್ರಿ, ಅವು ತೊಗೊಂಡಿನಿ. ಕ್ವಾಂಟಿಟಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು ಒಂದು 4-5 ಇಲ್ಲಿ ಇಲೈಚಿ ರೀ, ಅದೇ ರೀ ಏಲಕ್ಕಿ ಹಾಗೆ ಅಪ್ಪುಟ್ಟೆ ಇದ್ರಾಗ ಹಾಕ್ಬಿಡ್ತೀನಂತ. ಈಗ ಇದಕ್ಕೆ ಗ್ರೈಂಡ್ ಮಾಡಿಕೊಂಡು ತರ್ತೀನಂತ್ರಿ. ಎಷ್ಟಾಗ್ತದ ಅಷ್ಟು ಪುಡಿ ಮಾಡಿಕೊಂಡು ತರ್ರಿ. ಸ್ವಲ್ಪ ಅವಳ ಚವಳ ಇದ್ರೂ ಏನಾಗಲ್ರಿ. ನಾನು ನಿಮ್ಗೆ ತೋರಿಸ್ತೀನಂತ ಹೆಂಗದ ಅಂತ. ನೋಡ್ರಿ, ಚಲೋ ಈಗ ಪುಡಿ ಪುಡಿ ಆಗ್ಯಾದ್ರಿ. ಹಿಂಗಿದ್ದರ ಸಾಕ್ರಿ. ಈಗ ಮತ್ತೆ ಇದ್ರಾಗ ಏನೇನು ಹಾಕ್ಬೇಕಂತ ಈಗ ಮುಂದೆ ತೋರಿಸ್ತೀನಂತ. ಈಗ ಏನು ಮಾಡ್ತೀನಿ ರೀ, ಅದೇ ಮಿಕ್ಸಿ ಜಾರ್ ತೊಗೋತೀನಂತ. ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದಿಸು ಖರ್ಜೂರ ತೊಗೊಂಡೀನಿ ರೀ. ಖರ್ಜೂರ ಅಂದ್ರೆ ಏನು ರೀ, ಈಗ ಒಳಗಿಂದು ಬೀಜ ಎಲ್ಲ ತೆಗೆದು ತೊಗೊಂಡೀನಿ ರೀ. ಬೇಕಾದ್ರೆ ನೀವು ಸೀಡ್ಲೆಸ್ ಖರ್ಜೂರನು ತೊಗೋಬೋದು. ಅದ್ರಾಗ ಇಲ್ಲಿ ಕರಿ ದ್ರಾಕ್ಷಿ ಸೇರ್ಸೀನಿ ರೀ ಒಣಗಿದ್ದು ಹಾಗೆ. ಮತ್ತು ಇಲ್ಲಿ ನೋಡ್ರಿ ಇವನು ದ್ರಾಕ್ಷಿ ಸೇರಿಸ್ಬಿಡ್ಲತ್ತೀನಿ ರೀ. ಎರಡು ಇಲ್ಲಂದ್ರೆ ಯಾವರ ಒಂದೇನು ನೀವು ಹಾಕ್ಬೋದು, ನಡೀತದ. ಈಗ ಇದಕ್ಕೂ ಏನು ಮಾಡ್ತೀನಿ ರೀ, ನಾ ಗ್ರೈಂಡ್ ಮಾಡಿಕೊಂಡು ತರ್ತೀನಂತ. ಎಷ್ಟಾಗ್ತದ ಅಷ್ಟು ಸ್ಮೂತಾಗಿ ನಾವು ಮಾಡ್ಕೊಂಡು ಬರ್ಬೇಕಾಗ್ತದ. ಅಂದರೆ ಈವನ್ನಾಗಿ ಎಲ್ಲ ಕಡೆ ಚಲೋ ಸ್ಪ್ರೆಡ್ ಆಗ್ತದೆ ನಾವು ಕಲಿಸ್ಬೇಕಾದ್ರೆ. ಈಗ ನೋಡ್ರಿ ಎಲ್ಲ ತೆಗೆದು ಈ ಕೊಬ್ಬರಿ ಏನು ನಾವು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇವಲ್ರಿ, ಅದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಇಷ್ಟೇ ಸಾಕ್ರಿ, ಇದಕ್ಕೆ ಮತ್ತೇನು ಬೇಕಾಗಿಲ್ಲ ನಮಗೆ. ಪಾಕ ಗೀಕ ಮಾಡೋದು, ಸಕ್ಕರೆ ಆಯಿತು, ಬೆಲ್ಲ ಆಯಿತು, ಏನು ಹಾಕೋದು ಬೇಕಾಗಲ್ಲ. ಭಾಳ ಈಸಿ ಅದ, ಯಾರು ಬೇಕಾದ್ರೂ ನಾವು ಮಾಡಿ ತೆಗಿಬೋದ್ರಿ ಈ ಉಂಡೆ. ನೋಡ್ರಿ ಎಲ್ಲ ಹಾಕಿನಲ್ಲ. ಈಗೇನು ಮಾಡೋದ್ರಿ ಅಂತಂದರೆ ಚಲೋ ಈಗ ಕಲಿಸ್ಕೋಬೇಕಾಗ್ತದ. ಭಾಳ ಸ್ಮೂತಾಗಿ ಭಾಳ ಟೇಸ್ಟಿಯಾಗಿ ಈ ಉಂಡೆ ಆಗ್ತಾವ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈಗ ನಿಮ್ಗೆ ನಡೀತದಂದ್ರೆ ಅಥವಾ ಇಷ್ಟ ಇತ್ತಂದ್ರೆ ಏನು ಮಾಡಿರಿ, ಒಂದು 2 ಚಮಚ ತುಪ್ಪ ಸೇರಿಸ್ರಿ. ಇಲ್ಲ 1 ಚಮಚ ತುಪ್ಪ ಸೇರಿಸಿದ್ರೂ ನಡೀತದ, ಸೇರಿಸ್ಲಿಲ್ಲ ಅಂದ್ರೂ ನಡೀತದ. ಮಸ್ತ್ ಟೇಸ್ಟಿಯಾಗೆ ಬರ್ತಾವ್ರಿ. ಅದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಇದಕ್ಕೆ ಹೆಲ್ದಿ ಮಾಡೋ ಕಡೆಂದು ನಾ ಏನು ಮಾಡೀನಿ ರೀ, ಒಂದು 2 ಚಮಚ ತುಪ್ಪ ಇಲ್ಲಿ ಸೇರಿಸೀನಿ.
ಈಗ ಚಂದ ಕಲಿಸ್ಕೋಬೇಕಾಗ್ತದ್ರಿ. ಚಂದ ಕಲಿಸ್ತೇವಂತಂದ್ರೆ ಈಗೇನ್ರಿ ಉಂಡೆ ಮಾಡೋದಿರ್ರಿ. ನಿಮಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ಗುಂಡು ಗುಂಡಕ್ಕೂ ಉಂಡೆಗಳು ಮಾಡ್ಕೊತಾ ಹೋಗ್ಬೇಕ್ರಿ. ಇಲ್ಲ ನೀವು ಇದೇ ಮಿಕ್ಸರ್ಲಿಂದ ಏನು ಮಾಡ್ಬೋದು ಅಂತಂದ್ರೆ ಬರ್ಫಿನೂ ಮಾಡ್ಕೋಬೋದ್ರಿ. ಒಂದು ಪ್ಲೇಟ್ನಾಗ ತುಪ್ಪ ಹಚ್ಚಿ ಏನು ಮಾಡಬೇಕು ಅಂತಂದ್ರೆ ಇದೆಲ್ಲ ಸವರಿ ಒಂದು ಸ್ಕ್ವೇರ್ ಶೇಪ್ ಕೊಟ್ಟು, ಇಲ್ಲ ಅಂತಂದ್ರೆ ರೆಕ್ಟ್ಯಾಂಗಲ್ ಶೇಪ್ ಕೊಟ್ಟು ಏನು ಮಾಡ್ಬೋದು ರೀ, ನೀವು ಈವನ್ನಾಗಿ ಸ್ಕ್ವೇರ್ ಶೇಪ್ನಾಗ ಕಟ್ ಮಾಡಿ ಇಡ್ಬೋದು ರೀ. ಅವನು ಸೇಮ್ ಟೇಸ್ಟೇ ಬರ್ತಾವ. ನೀವು ಉಂಡಿರ ಮಾಡ್ರಿ ಇಲ್ಲ ಬರ್ಫಿರ ಮಾಡ್ರಿ, ಎಲ್ಲ ಒಂದೇ ಟೇಸ್ಟ್ ಕೊಡ್ತಾವ. ಇದೇ ಭಾಳ ಈಸಿ ಅನ್ನಿಸ್ತದ, ಅದಕ್ಕೆ ನಾನು ಉಂಡಿನೇ ಮಾಡೀನಿ ರೀ. ನೋಡ್ರಿ, ಎಲ್ಲ ಉಂಡೆಗಳು ನಾ ಹಿಂಗೆ ಮಾಡಿ ಇಟ್ಬಿಡ್ತೀನಂತ್ರಿ. ನೋಡ್ರಿ, ನಮ್ಮದು ಹೆಲ್ದಿ ಹೆಲ್ದಿ ಉಂಡೆಗಳು ಇಲ್ಲಿ ರೆಡಿ ಆಗ್ಯಾವ್ರಿ. ನೀವು ಮಾಡ್ರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ನು ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.